ಜಿಪಿಒ ಪೋಸ್ಟ್ ಆಫೀಸ್ನಲ್ಲಿ ಮಹಿಳೆಯರು ಮುಗಿಬಿದ್ದಿದ್ದಾರೆ. ಬೆಳಗ್ಗೆ ಎಂಟು ಗಂಟೆಯಿಂದಲೇ ಜನರಲ್ ಪೋಸ್ಟ್ ಆಫೀಸ್ನತ್ತ ಮಹಿಳೆಯರು ಬರ್ತಾ ಇರೋದು. ಇಂದು ಕೂಡ ಪೋಸ್ಟ್ ಆಫೀಸ್ಗೆ ಮುಗಿಬಿದ್ದಿದ್ದಾರೆ ಮಹಿಳೆಯರು. ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟ್ ತೆರೆಯೋದಕ್ಕೆ ಜನ ಬಂದಿರುವುದು. ರಾಜಭವನ ರಸ್ತೆ ಜಿಪಿಒ ಪೋಸ್ಟ್ ಆಫೀಸ್ನಲ್ಲಿ ಜನ ಜಮಾವಣೆಗೊಂಡಿದ್ದಾರೆ. ಸರ್ಕಾರದ ವಿವಿಧ ಸ್ಕೀಮ್ ಸಿಗುತ್ತೆ ಅಂತ ಭಾವಿಸಿ ಜನ ಬಂದಿರೋದು ಅಥವಾ ಮಹಿಳೆಯರು ಬಂದಿರೋದು. ಬೆಂಗಳೂರಿನ ವಿವಿಧ ಕಡೆಯಿಂದ ಮಹಿಳೆಯರು ಬಂದಿದ್ದಾರೆ. ಅಕೌಂಟ್ ಮಾಡಿಸಿದ್ರೆ ದುಡ್ಡು ಬರುತ್ತೆ ಅಂತ ಮಹಿಳೆಯರ ಪಾಪ ನಂಬಿ ಬಿಟ್ಟಿದ್ದಾರೆ. ಅಕೌಂಟ್ ಓಪನ್ ಮಾಡಿಸದೆ ಹೋದರೆ ಹಣ ಸಿಗೋದಿಲ್ಲ ಅಂತ ಹೇಳಿ ಜನರಲ್ post office, ಆ ರಾಜಭವನ ರಸ್ತೆಯಲ್ಲಿ ದೊಡ್ಡ post office ಇದೆ ನೋಡಿ, ಅಲ್ಲಿ ಮಹಿಳೆಯರು ಮುಗಿ ಬಿದ್ದಿದ್ದಾರೆ. ಜಿ ಪಿ ಒನಲ್ಲಿ ಮಾತ್ರ ಮಾಡಿಸ್ಬೇಕು ಅಥವಾ ಜನರಲ್ ಪೋಸ್ಟ್ ಆಫೀಸ್ನಲ್ಲಿ ಮಾತ್ರ ಮಾಡಿಸ್ಬೇಕು ಅಂಥೇಳಿ ಜನ ಇಲ್ಲಿ ಬಂದಿರೋದು. ಬಹಳ ಮುಖ್ಯವಾಗಿ post office ಬ್ರ್ಯಾಂಚ್ಗಳಿರುತ್ತೆ, ಅಲ್ಲಿ ಹೋಗಿಲ್ಲ, ಇಲ್ಲಿ ಮೇನ್ ಬ್ರ್ಯಾಂಚ್ ಏನಿದೆ ಈ ಬ್ರ್ಯಾಂಚಿಗೆ ಬಂದೇನೆ ಮಾಡಿಸ್ಬೇಕು ಅಂತ ಯಾರೋ ಮಿಸ್ಲೀಡ್ ಮಾಡಿರ್ಬೋದು, ಹಾಗಾಗಿ ಜನ ಬಂದಿದ್ದಾರೆ. ಹೀಗಂತ ಎಲ್ಲರೂ ಕಚೇರಿ ಬಳಿ ಜಮಾವಣೆಗೊಂಡಿದ್ದಾರೆ. ಬೆಳಗ್ಗೆ ಎಂಟು ಗಂಟೆಗೆ ಮಾರುದ್ದ ಕ್ಯೂ ಇತ್ತು. ಜೊತೆಗೆ ಆಧಾರ್ ಕಾರ್ಡ್ ಹಿಡ್ಕೊಂಡ್ಬಿಟ್ಟು ಮಹಿಳೆಯರೆಲ್ಲರೂ ಕೂಡ ಬಂದ್ಬಿಟ್ಟಿದ್ದಾರೆ. ಬಹಳ ಮುಖ್ಯವಾಗಿ ಸರ್ಕಾರದ ಯಾವುದೋ ಒಂದು ಸ್ಕೀಮ್ ಸಿಗುತ್ತೆ ಅಂತ ಹೇಳಿ ಇಲ್ಲಿ ಮಹಿಳೆಯರು ಜಮಾವಣೆಗೊಂಡಿರೋದು. ಹಾಗಾದರೆ ಏನು ಮಾಹಿತಿ ಆಧಾರದಲ್ಲಿ ಇಲ್ಲಿ ಬಂದಿದ್ದಾರೆ, ಯಾಕೆ ಜಮಾವಣೆಗೊಂಡಿದ್ದಾರೆ, ಸದ್ಯ ಪರಿಸ್ಥಿತಿ ಹೆಂಗಿದೆ, ಮಹಿಳೆಯರು ಏನು ಹೇಳ್ತಾರೆ, ಇದರ ಬಗ್ಗೆ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಸಿದ್ಧರಿದ್ದಾರೆ. ಮಂಜು, ಬೆಳಗ್ಗೆ ಎಂಟು ಗಂಟೆಯಿಂದನೇ ಮಹಿಳೆಯರು ಕ್ಯೂ ನಿಂತಿದ್ದಾರೆ, ಯಾವ ಕಾರಣಕ್ಕೆ ಬಂದಿದ್ರು, ಯಾವುದಾ ವದಂತಿ, ಯಾವುದಾ ಸ್ಕೀಮ್, ಈಗ ಮಹಿಳೆಯರು ಏನಂತಿದ್ದಾರೆ, ಅಲ್ಲಿರುವಂಥ ಸಿಬ್ಬಂದಿ ಕನ್ವಿನ್ಸ್ ಮಾಡಿದ್ರೆ ಹೇಗೆ?
ಆ, ದಿವ್ಯಾ, ಸದ್ಯಕ್ಕೆ ಯಾವ್ದೊಂದು ಯಾವ್ದು ಸ್ಕೀಮ್ ಅಂತ ಏನಿಲ್ಲ. ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರದ ಅವಧಿ ಏನೇನು ಬರುವ ತಿಂಗಳು ನಾಲ್ಕನೇ ತಾರೀಕು ರಿಸಲ್ಟ್ ಕೂಡ ಅನೌನ್ಸ್ ಆಗ್ತಾ ಇದೆ ಸೆಂಟ್ರಲ್ ಎಲೆಕ್ಷನ್ ಸಂಬಂಧಪಟ್ಟ ಹಾಗೆ. ಎಲೆಕ್ಷನ್ ನಲ್ಲಿ ಕಾಂಗ್ರೆಸ್ ಸರ್ಕಾರ ಅಂದ್ರೆ ಇಂಡಿಯಾ ಒಕ್ಕೂಟ ಎನ್ನುವಂಥದ್ದು ಏನಿದೆಯೋ, ಅಯ್ಯ, ಇಂಡಿಯಾ ಒಕ್ಕೂಟ ಗೆದ್ರೆ ಇಡೀ ದೇಶದ ಮಹಿಳೆಯರಿಗೆ ಎಂಟು ಸಾವಿರದ ಐನೂರು ರೂಪಾಯಿ ಕ್ಯಾಶ್ ನಿಮ್ಮ ಮೊತ್ತಕ್ಕೆ, ನಿಮ್ಮ ಅಕೌಂಟ್ಗೆ ನಮ್ಮ ಮೊತ್ತವನ್ನ ಹಾಕ್ತೇವೆ, ನಾವು ಘೋಷಣೆ ಮಾಡಿರುವಂತ ದುಡ್ಡನ್ನ ಆ ನಮ್ಮ ಸರ್ಕಾರ ಘೋಷಣೆ ಆಗಿದ್ದ ಬೆನ್ನಲ್ಲೇ ಹಾಕ್ತೇವೆ ಎನ್ನುವಂತ ನಿಟ್ಟಿನಲ್ಲಿ ಒಂದು ಹೇಳಿಕೆಯನ್ನ ಕೊಟ್ಟಿರ್ತಾರೆ ರಾಹುಲ್ ಗಾಂಧಿ ಅವರು. ಈ ಕಾರಣದಿಂದಾಗಿ ಬೆಂಗಳೂರಿನಲ್ಲಿರುವಂತಹ ಮಹಿಳೆಯರು, ಅದರಲ್ಲೂ ಮುಸ್ಲಿಂ ಮಹಿಳೆಯರು ಬೆಂಗಳೂರಿನ ಪೋಸ್ಟ್ ಆಫೀಸ್ಗಳಿಗೆ ಮುಗಿ ಬಿದ್ದಿರುವಂತದ್ದು, ಹೊಸ ಹೊಸ ಖಾತೆಗಳನ್ನ ತೆರಲಿಕ್ಕೆ ಮುಂದಾಗ್ತಾ ಇದ್ದಾರೆ. post office ಪೋಸ್ಟ್ ಆಫೀಸ್ನಲ್ಲಿರುವಂತಹ ಖಾತೆಗೆ ಹಣವನ್ನ ವರ್ಗಾವಣೆ ಮಾಡ್ತೇವೆ, ಜಮಾ ಮಾಡ್ತೇವೆ ಎನ್ನುವಂತ ನಿಟ್ಟಿನಲ್ಲಿ ಏನು ಆ ರಾಹುಲ್ ಗಾಂಧಿ ಅವರ ಒಂದು ಮಾತಿದೆಯೋ ಆ ಮಾತಿನ ತಕ್ಕನಾಗೆ ಸದ್ಯಕ್ಕೆ ಈಗ ಬೆಂಗಳೂರಿನಲ್ಲಿರುವಂತಹ ಪೋಸ್ಟ್ ಆಫೀಸ್ಗೆ ಸಾಕಷ್ಟು ಮಹಿಳೆಯರು ಪ್ರತಿನಿತ್ಯವೂ ಕೂಡ ಮುಗಿ ಬೀಳ್ತಿದ್ದಾರೆ, ಅಕೌಂಟ್ಗಳನ್ನ ತೆರಲಿಕ್ಕೆ ಮುಂದಾಗ್ತಾ ಇರುವಂತದ್ದು. ಪೋಸ್ಟ್ ಪೋಸ್ಟ್ ಆಫೀಸ್ನ ಸಿಬ್ಬಂದಿಗಳು ಇವರ ಮಹಿಳೆಯರು ಬಂದು ಹೋಗ್ತಿರುವಂತದ್ದಕ್ಕೆ ಹೈರಾಣಾಗಿರುವಂತಹ ಸಿಬ್ಬಂದಿಗಳು ನಿಮ್ಮ ನಿಮ್ಮ ಭಾಗದಲ್ಲಿರುವಂತಹ ಪೋಸ್ಟ್ ಆಫೀಸ್ಗಳಿಗೆ ಹೋಗಿ ಅಲ್ಲಿ ಅಕೌ ಖಾತೆಯನ್ನ ತೆಗೀರಿ, ಅಕೌಂಟ್ ಅನ್ನ ಓಪನ್ ಮಾಡಿ ಅನ್ನುವಂತ ನಿಟ್ಟಿನಲ್ಲಿ ಹೇಳಿದ್ರು ಕೂಡ ಇಲ್ಲಿಗೆ ಬಂದು ಹೋಗ್ತಿರುವಂತಹ ಮಹಿಳೆಯರು ಯಾವುದೇ ಕಾರಣಕ್ಕೂ ಕೂಡ ಪೋಸ್ಟ್ ಆಫೀಸ್ನ ಅಧಿಕಾರಿಗಳ ಮಾಹಿತಿಗೆ, ಅಧಿಕಾರಿಗಳ ಒಂದು ಆ ಆ, ಒಂದು ಹೇಳಿಕೆಗೆ ನೋ ರೆಸ್ಪಾನ್ಸ್ ಎನ್ನುವಂತ ನಿಟ್ಟಿನಲ್ಲಿ, ಇಲ್ಲ ನಾವ್ ಇಲ್ಲಿಗೆ ಬರ್ತೀವಿ, ಇಲ್ಲೇ ಅಕೌಂಟ್ ಮಾಡ್ಕೊಡಿ, ನಮ್ಗೆ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ, ಕಾಂಗ್ರೆಸ್ ಸರ್ಕಾರದವರು ಹೇಳಿದ್ದಾರೆ, ಈಗಾಗಲೇ ರಾಜ್ಯದಲ್ಲಿ ಐದು ಗ್ಯಾರಂಟಿಗಳು ಆ, ಚಾಲನೆ ಆಗಿದ್ದಾವೆ, ಎರಡ್ ಸಾವಿರ ಅಕೌಂಟ್ಗೆ ಬೀಳ್ತಾ ಬೀಳ್ತಾ ಇದೆ, ಇನ್ನೂ ಎಂಟೂವರೆ ಸಾವಿರ ಆಗ್ತೀವಿ ಅಂತ ಕೇಂದ್ರ ಸರ್ಕಾರದ ವತಿಯಿಂದ ಹೇಳಲಾಗಿದೆ ಎನ್ನುವಂತ ನಿಟ್ಟಿನಲ್ಲಿ ಮಹಿಳೆಯರೇ ಮಾತನ್ನ ಚಕಮಕಿ ನಡೆಸ್ತಾ ಇದ್ದು, ಆ ಒಂದು ಹಿನ್ನೆಲೆಯಲ್ಲಿ ಅಕೌಂಟ್ಗಳನ್ನು ತೆರಲಿಕ್ಕೆ ಮುಂದಾಗ್ತಾ ಇರುವಂತದ್ದು. ಸದ್ಯ ಇವತ್ತು ಬೆಳಗ್ಗೆ ಐದು ಗಂಟೆಯೇ ಐ- ಐದು ಗಂಟೆಗೆ ಸೆಂಟ್ರಲ್ post office ಏನಿದೆಯೋ ವಿಧಾನಸೌಧ ಆಸುಪಾಸಿನಲ್ಲಿರುವಂತಹ ಸೆಂಟ್ರಲ್ post office ಅಲ್ಲಿಗೆ ಮುಗಿಬಿದ್ದಿರುವಂತಹ ಕೆಲಸ ಕೂಡ ಆಗ್ತಾ ಇದೆ. ಬೆಳಗ್ಗೆ ಗೇಟ್ ತೆಗಿಯಕ್ಕೂ ಮುಂಚೆನೆ ಮಹಿಳೆಯರು ಬಂದು ಎದುರುಗಡೆ ಕೂತು ಓಪನ್ ಆಗೋಕ್ಕೂ ಮುಂಚೆನೆ ಬಂದು ಆ ಒಂದ್ ರೀತಿಯಾದ ಗಲಾಟೆ ವಾತಾವರಣ ಸೃಷ್ಟಿ ಮಾಡಿ ಅಕೌಂಟ್ಗಳನ್ನ ತೆರಿತಿರುವಂತದ್ದು ವಿಪರ್ಯಾಸ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸದ್ಯ ಕಾಂಗ್ರೆಸ್ ಸರ್ಕಾರ ಬಂದ್ ಬರುತ್ತೆ ಎನ್ನುವಂತ ಗ್ಯಾರಂಟಿಯಲ್ಲಿ, ಬರುತ್ತೆ ಎನ್ನುವಂತ ವಿಶ್ವಾಸದಲ್ಲಿ, ಆ ಸೆಂಟ್ರಲ್ ನಲ್ಲಿ ಆಡಳಿತ ಮಾಡುತ್ತೆ ಎನ್ನುವಂತ ನಿಟ್ಟಿನಲ್ಲಿ ಮಹಿಳೆಯರು ವಿಶ್ವಾಸವನ್ನ ವ್ಯಕ್ತಪಡಿಸ್ತಿದ್ದಾರೆ. ಆ ಕಾರಣದಿಂದಾಗಿ ಎಂಟೂವರೆ ಸಾವಿರ ಆಸೆಯಲ್ಲೂ ಕೂಡ ಇರುವಂತದ್ದು ದಿವ್ಯಾ.
ಓಕೆ, ಅಟ್ಲೀಸ್ಟ್ ಕಡೆ ಕನ್ವಿನ್ಸ್ ಆದ್ರ ಅಲ್ಲಿರುವಂಥ ಸಿಬ್ಬಂದಿ ಕನ್ವಿನ್ಸ್ ಮಾಡಿದ್ರ ಬಂದ ಮಹಿಳೆಯರನ್ನ?
ಆ, ದಿವ್ಯಾ, ಖಂಡಿತವಾಗೂ ಕನ್ವಿನ್ಸ್ ಮಾಡ್ಲಿಕ್ಕೆ ತುಂಬಾ ಪ್ರಯತ್ನ ಪಡ್ತಿದ್ದಾರೆ. ಆದ್ರೆ ಇಲ್ಲ, ನಾವ್ ಇಲ್ಲೇ ಸೆಂಟ್ರಲ್ post office ನಲ್ಲಿ ಅಕೌಂಟ್ ಅನ್ನ ತೆರಿತೇವೆ, ಅಕೌಂಟ್ ಅನ್ನ ಜಮಾ ಜಮಾಣೆ ಜಮಾವಣೆ ದುಡ್ಡು ಆಗಿರುತ್ತೆ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಸದ್ಯ ಕೆಲವರು ಪ್ರಶ್ನೆಯನ್ನ ಮಾಡ್ತಾ ಇರುವಂತದ್ದು. ಇಲ್ಲ, ನಮಗೆ ಈಗಾಗಲೇ ಎಂಟೂವರೆ ಸಾವಿರ ಹೇಳಿದ್ದಾರೆ, ಎಂಟೂವರೆ ಸಾವಿರ ಬರುತ್ತೆ, ಬಂದಿದೆ ಕೆಲವರಿಗೆಲ್ಲ ಎನ್ನುವಂತ ನಿಟ್ಟಿನಲ್ಲಿ ಮಹಿಳೆಯರಿಗೂ ಮಹಿಳೆಯರ ಮಾಹಿತಿ ಕೊರತೆ ಕಾರಣ- ಕಾರಣದಿಂದಾಗಿ, ಮಾಹಿತಿ ಕೊರತೆ ಇರುವಂತ ಕಾರಣದಿಂದಾಗಿ ಆ post office ನ ಅಧಿಕಾರಿಗಳಲ್ಲೂ ಬ- ಬಳಿ ಕೂಡ ಮಾಹಿತಿಯನ್ನ ಕೇಳ್ತಾ ಇರುವಂತದ್ದು. ಇಲ್ಲ, ನಮ್ಮ ನಮ್ಮ ಅಕೌಂಟ್ಗೆ ಯಾಕೆ ಬಂದಿಲ್ಲ, ಇನ್ನು ಕಾಂಗ್ರೆಸ್ ಸರ್ಕಾರ ಆ, ಈಗಾಗ್ಲೇ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ ಅಕೌಂಟ್ಗೆ ಅಮೌಂಟ್ ಬರುತ್ತೆ ಎನ್ನುವಂತ ನಿಟ್ಟಿನಲ್ಲಿ ಇನ್ನೂ ಯಾಕೆ ಬಂದಿಲ್ಲ ಎನ್ನುವಂತ ನಿಟ್ಟಿನಲ್ಲಿ ಮಾಹಿತಿ ಕೊರತೆಯಿಂದ ಮಹಿಳೆಯರು ಪ್ರಶ್ನೆ ಮಾಡ್ತಾ ಇರುವಂತದ್ದು. ಅವರನ್ನ ಕನ್ವಿನ್ಸ್ ಮಾಡ್ಲಿಕ್ಕೆ ಅಧಿಕಾರಿಗಳು ಹೈರಾಣ ಆಗಿರುವಂತದ್ರಲ್ಲಿ ಸದ್ಯ ಈ ಸ್ಪಷ್ಟವಾಗಿ ಏನ್ ವಿಜುವಲ್ಗಳು ಸಾಕ್ಷಿ ಸಾಕ್ಷಿ ಆಗ್ತಾ ಇದೆಯೋ ಅದರಲ್ಲೂ ಕೂಡ ಗೊತ್ತಾಗ್ತಾ ಇದೆ ದಿವ್ಯಾ.
Thank you ಮಂಜು ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.